ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ.
ನಮ್ಮ ವೀರಭದ್ರ ನಗರದ ಓಂ ಶಕ್ತಿ ಸುಬ್ಬಲಕ್ಷ್ಮಮ್ಮ ಸ್ವಾಮಿಯ ಕಡೆಯಿಂದ ಇವತ್ತು ಸಮೃದ್ಧಿ ಮಂಜಣ್ಣ ನಮ್ಮ ಓಂ ಶಕ್ತಿ ಭಕ್ತಾದಿಗಳಿಗೆ ಉಚಿತ ಬಸ್ಸನ್ನು ಆ, ಕೆಲ್ಸ ಕೆಲಸಕೊಡಲಾಗಿದೆ. ಅದರಿಂದ ಇವತ್ತು ಒಟ್ಟು ಹದಿನಾರು ಬಸ್ಸು ಇಡ್ಮುಡಿ ಇವತ್ತು ಇಟ್ಟಿದ್ದಾರೆ ಸ್ವಾಮಿಯವರು. ಹದಿನಾರು ಬಸ್ಸು ಉಚಿತವಾಗಿ ನಮ್ಮ ವೀರಭದ್ರ ನಗರದ ಓಂ ಶಕ್ತಿ ಅಮ್ಮನವರ ಕಡೆಯಿಂದ ಇವತ್ತು ಉಚಿತವಾಗಿ ಬಸ್ಸನ್ನು ಸಮ ಸಮೃದ್ಧಿ ಮಂಜಣ್ಣ ಮತ್ತು ಎಂ ಆರ್ ಮುರಳಿಯಣ್ಣ ಕಡೆಯಿಂದ ಕಳಿಸಿ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಅಮ್ಮನ ದರ್ಶನ ಪಡ್ಕೊಂಡು ಎಲ್ಲರೂ ಕ್ಷೇಮವಾಗಿ ಹೋಗಿ ಸ- ದರ್ಶನ ಮಾಡಿಕೊಂಡು ಆರಾಮಾಗಿ ಬರ್ಬೇಕಂತ ವಿನಂತಿಸುತ್ತೇನೆ.
ಸಮೃದ್ಧಿ ಮಂಜಣ್ಣ ಅವ್ರಿಗೂ ಅವ್ರಿಗೂ ಅವ್ರ ಆಶೀರ್ವಾದ ಇರ್ಬೇಕು.
ಓಂ ಶಕ್ತಿ, ಓಂ ಶಕ್ತಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ನಮ್ಮ ವೀರಭದ್ರ ನಗರದ ಸಮೃದ್ಧಿ ಮಂಜು ಉಚಿತವಾಗಿ ಬಸ್ಸನ್ನು ಕಳಿಸಿದ್ದಾರೆ. ಫಸ್ಟು ಮಾತು ಕೊಟ್ಟಿದ್ರು, ನಾನು ಎಮ್ ಎಲ್ ಎ ಆಗಿದ್ರೆ ವರ್ಷ ವರ್ಷನ ನಾವು ಉಚಿತವಾಗಿ ಬಸ್ಸನ್ನು ಕಳಿಸ್ತೀವಿ ಅಂತ ಹೇಳಿದರು. ಅದೇ ಮಾತು ಪ್ರಕಾರ ಸಮೃದ್ಧಿ ಮಂಜುನಾಥ್ ಕಳಿಸಿದ್ದಾರೆ ವೀರಭದ್ರ ನಗರಕ್ಕೆ.